ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ ಮನೆ ಮಗಳು ವಿಜಯಲಕ್ಷ್ಮಿ ಮಾತಾಡತ್ತಿದ್ದೀನಿ ಮಂಗಾಯಿ ದೇವಿ ರೆಸಿಪಿಯಿಂದ. ಹಂಗ ಎಲ್ಲ ವೀಕ್ಷಕರಿಗೂ ಮಂಗಾಯಿ ದೇವಿ ರೆಸಿಪಿಗೆ ಸ್ವಾಗತ. ಇವತ್ತು ನಾನು ಮಾಡ್ತಾ ಇರುವಂಥ ರೆಸಿಪಿ ಹೊಸ ರೆಸಿಪಿನ ರೀ, ಬ್ರೆಡ್ ದೋಸೆ ಮಾಡ್ತೇನೆ. ಬ್ರೆಡ್ನಿಂದ ದೋಸೆ ಮಾಡತ್ತಿದ್ದೀನಿ. ಅದಕ್ಕೆ ಏನೇನು ಬೇಕು ನೋಡ್ಕೊಳ್ಳೋಣ. ಬ್ರೆಡ್ ದೋಸೆ ಮಾಡ್ಲಿಕ್ಕೆ ಒಂದು ಅರ್ಧ ಪೌಂಡ ಬ್ರೆಡ್ ತೊಗೊಂಡಿದ್ದೀನಿ. ನಮ್ಗೆ ಇಷ್ಟ ಆದ್ರೆ ಸಾಕು, ನಿಮ್ಗೆ ಜಾಸ್ತಿ ಬೇಕಂದ್ರೆ 1 ಪೌಂಡ್ ತೊಗೋಬೋದು. ಅದಕ್ಕೆ ನೀವು ಇದಕ್ಕೆ ಡಬಲ್ ಡಬಲ್ ಇಂಗ್ರೀಡಿಯಂಟ್ ಹಾಕ್ಕೋಬೋದು. ಆಮೇಲೆ ನಾನು ಬ್ರೆಡ್ ದೋಸೆ ಮಾಡ್ಲಿಕ್ಕೆ ಇವನ್ನ ಏನು ಮಾಡ್ತೀನಿ ಅಂತಂದ್ರೆ ರೀ, ಮೊದಲಿಗೆ ಇವನ್ನ ಪೌಡ್ರ್ ಮಾಡ್ಕೊಂಬರ್ಬೇಕು ನೋಡ್ರಿ. ಮಿಕ್ಸಿ ಒಳಗೆ ಈ ಥರ ಇವನ್ನ ಪೀಸ್ ಪೀಸ್ ಮಾಡಿ ಇದನ್ನು ಮಿಕ್ಸರ್ ಮಾಡ್ಕೊಂಬರ್ಬೇಕು. ಚೆಂದಾಗೆ ಸಣ್ಣಗೆ ಇದನ್ನು ಮಿಕ್ಸರ್ ಮಾಡ್ಕೊಂಬಂದ ನಿಮಗೆ ತೋರಿಸ್ತೇನೆ ನೋಡ್ರಿ. ಬ್ರೆಡ್ನಿಂದ ದೋಸೆ ಮಾಡ್ಕೊಳ್ಳೋಕೆ ನಾನು ಒಂದು ಅರ್ಧ ಪೌಂಡಷ್ಟು ಬ್ರೆಡ್ ಈ ಥರ ನೋಡ್ರಿ ಮಿಕ್ಸರ್ಗೆ ಹಾಕಿ ಸಣ್ಣ ಮಾಡ್ಕೊಂಬಂದಿದ್ದೀನಿ. ಇವಾಗ ಇದನ್ನು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೋತೇನೆ ನೋಡ್ರಿ ಇದನ್ನು. ಆಮೇಲೆ ಇದಕ್ಕೆ ಇವಾಗ ನಾನು ಇದು ಬೊಂಬೈ ರವೆ ಅಂತಾರೆ ನೋಡ್ರಿ, ಚಿರೋಟಿ ರವೆ ಒಂದು ಅರ್ಧ ಬೌಲಷ್ಟು ಹಾಕೋರಿ. ಅಕ್ಕಿ ಹಿಟ್ಟು ಇದನ್ನೊಂದು ಅರ್ಧ ಬೌಲಷ್ಟು ಹಾಕೋರಿ. ಇದನ್ನ ನಡಿತೈತೆ ಸ್ವಲ್ಪ ಜಾಸ್ತಿ ಆದ್ರೆ ಒಂದು ಅರ್ಧ ಬೌಲಷ್ಟು, ಇಂಥ ಬೌಲಿ ಒಂದು ಅರ್ಧ ಬೌಲ್, ಅರ್ಧ ಪೌಂಡ್ ಬ್ರೆಡಿಗೆ ನೋಡ್ರಿ. ಆಮೇಲೆ ಇದು ಹಸಿ ಮೆಣಸಿನ್ಕಾಯಿ 4 ಈ ಥರ ಹೆಂಚ್ಕೊಂಡಿದ್ದೀನಿ. ಮತ್ತು ಅಲ್ಲ ನೋಡ್ರಿ ಸಣ್ಣಗೆ ಹೆಂಚ್ಕೊಂಡಿದ್ದೀನಿ. ಆಮೇಲೆ ಇದು ಬೆಳ್ಳುಳ್ಳಿ ನೋಡ್ರಿ, ಗಾರ್ಲಿಕ್ ಬೆಳ್ಳುಳ್ಳಿ ಈ ಥರ ಇದನ್ನ ಒಂದು ಗಡ್ಡಿ ಸುಲಿದು ಈ ಥರ ಹೆಂಚ್ಕೊಂಡಿದ್ದೀನಿ. ಭಾರಿ ಟೇಸ್ಟ್ ಆಕ್ಕಾವ್ರಿ ಇವಕ್ಕೆ. ಏನು ಚಟ್ನಿ ಗಿಟ್ನಿ ಬೇಡ, ಒಂದು ಚಟ್ನಿ ಇದ್ರೆ ಸಾಕಲ್ಲ, ಟೊಮೆಟೊ ಸಾಸ್ ಜೊತೆ ಹಚ್ಕೊಂಡು ತಿಂದ್ರೆ ತುಂಬ ಚೆನ್ನಾಗಿರ್ತೈತಿ. ಇವಾಗ ಕೊತ್ತಂಬರಿ ಹಾಕ್ತೀನಿ ನೋಡ್ರಿ ಅದಕ್ಕೆ. ಆಮೇಲೆ ರೆಡ್ ಪಿಕಲ್ಸ್ ಒಂದು ಸ್ಪೂನಷ್ಟು ರೆಡ್ ಪಿಕಲ್ಸ್ ಹಾಕ್ತಿದ್ದೀನಿ. ಆಮೇಲೆ ರುಚಿಗೆ ಉಪ್ಪು, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು. ಆಮೇಲೆ ಸ್ವಲ್ಪ ಜೀರಿಗೆ ಹಾಕ್ತೇನೆ ನೋಡ್ರಿ, ಸ್ವಲ್ಪ ಜೀರಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂಚೂರು ಹಿಂಗಿದ್ರೆ ಹಾಕ್ಕೊಳ್ರಿ, ಹಿಂಗೆ ಬೇಕಾ ಅಂತೇನಿಲ್ಲ, ಹಿಂಗಾದ್ರೂ ಹಿಂಗೆ ರುಚಿಗೆ ಟೇಸ್ಟ್ ಒಂಚೂರು ಹಿಂಗೆ. ಇದು ಹಾಗೆ ತಿನ್ನೋಕ್ಕೂ ತುಂಬ ರುಚಿ ಐತೈತೆ ನೋಡ್ರಿ, ಮಕ್ಕಳಂತೂ ಇಷ್ಟಪಟ್ಟು ತಿಂತಾರೆ. ಇವಾಗ ನೋಡ್ರಿ ಇದನ್ನು ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಇದನ್ನು ನೀರು ಹಾಕಿ ಎಕ್ದಮ್ ತೆಳ್ಳಗೆ ಮಾಡ್ಕೋಬೇಕು ನೋಡ್ರಿ. ಇದನ್ನು ನೀರು ಹಾಕಿ ಎಕ್ದಮ್ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇದನ್ನೆಲ್ಲ ನೀರು ಹಿಟ್ಟು ಎಲ್ಲ ಹಾಕಿದಂಥ ಸಾಮಗ್ರಿಗಳನ್ನ ಈ ಥರ ನೀರಲ್ಲಿ ಮಿಕ್ಸ್ ಮಾಡ್ಕೋಬೇಕು. ನೋಡ್ರಿ, ಈ ಥರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ನೋಡ್ರಿ, ಬ್ರೆಡ್ ದೋಸೆ ಮಾಡ್ಲಿಕ್ಕೆ ನಾನು ಈ ಥರ ತೆಳುವಾಗಿ ಹಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಇದ್ರಾಗೆಲ್ಲ ಸಾಮಗ್ರಿ ಹಾಕಿದ್ರಿಂದ ಅದಕ್ಕೆ ಚಟ್ನಿ ಅವಶ್ಯಕತೆಯೇ ಇಲ್ಲ. ಏನಾದರೂ ಒಂದು ಸಾಸ್ ಹಚ್ಕೊಂಡು ತಿಂದರೆ ತುಂಬ ಚೆನ್ನಾಗಿರ್ತದೆ. ಮಯೂರು ಸಾಸ್ ಅಥವಾ ಜಾಮ್ ಹಚ್ಕೊಂಡು ತಿಂದರೂ ತುಂಬ ಚೆನ್ನಾಗಿರ್ತದೆ, ಟೊಮೆಟೊ ಸಾಸ್ ಅದು. ಆಮೇಲೆ ಇವಾಗ ನೋಡ್ರಿ, ನಾನು ಒಂದು ದೋಸೆ ತವೆ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಅದಕ್ಕೆ ಅದೇ ಐತಿ, ಒಂದು ಸ್ವಲ್ಪ ಗ್ಯಾಸ್ ಸ್ಲೋ ಇಟ್ಕೊಂಡು ಇವಾಗ ನಾನು ಎಣ್ಣೆ ಸವರ್ಕೋತೀನಿ ನೋಡ್ರಿ. ಅದು ಎಣ್ಣೆ ಸವರ್ಕೊಂಡು ಇದ್ರ ಮೇಲೆ ಸಣ್ಣ ಇಟ್ಕೊಂಡೆ ರೀ ನಾವು ಇದನ್ನು ಚೆನ್ನಾಗಿ ತಿರುಗ್ಕೊಂಡು, ಆದಷ್ಟು ಚೆನ್ನಾಗಿ ತಿರುಗ್ಕೊಂಡು ಇದನ್ನು ಹೆಂಚು ಮೇಲೆ ಹಾಕ್ತೇನೆ ನೋಡಿ. ನೋಡ್ರಿ, ಎಷ್ಟು ಚಂದ ಬಂದೈತಿ ಬ್ರೆಡ್ ದೋಸೆ. ಇವಾಗ ನೋಡಿ, ನಾನು ಇದಕ್ಕೆ ಸೈಡಲ್ಲಿ ಎಣ್ಣೆ ಹಾಕೋತೀನಿ, ಮೇಲ್ಗಡೆನೂ ಎಣ್ಣೆ ಹಾಕೋತೀನಿ. ಮಸ್ತ್ ನೋಡ್ರಿ, ಮಕ್ಕಳಂತಿ ಅಡ್ಡಾಡ್ಕೊಂತ ತಿಂತಾರೆ, ಅಷ್ಟು ಸೂಪರ್ ಆದಂಥ ರೆಸಿಪಿ ಇದೆ. ನೀವು ಮಾಡಿ ನೋಡಲೇಬೇಕಾದಂಥ ರೆಸಿಪಿ, ಟ್ರೈ ಮಾಡಿರಿ. ಅದ್ರ ಕಮೆಂಟ್ ಸೆಕ್ಷನಲ್ಲಿ ಹೇಳ್ರಿ, ಏನು ಯಾವ ಥರ ಆಗಿತ್ತು ನಿಮ್ಮದು ಬ್ರೆಡ್ ದೋಸೆ, ಯಾವ ಥರ ಬಂದಿತ್ತು ಅನ್ನೋದೊಂದು ಕಮೆಂಟ್ ಸೆಕ್ಷನಲ್ಲಿ ಹೇಳ್ರಿ ನನಗೆ. ಮತ್ತು ನನಗೆ ಮತ್ತೊಂದು ರೆಸಿಪಿ ಮಾಡೋಕೆ ಮತ್ತು ನಿಮ್ಮಿಂದ ನಮ್ಗೆ ಒಂಥರ ಪ್ರೋತ್ಸಾಹ ನೀವು ಕೊಟ್ಟಂಗೆ ಆಕೈತಿ ಇನ್ನೊಂದು ಹೊಸ ರೆಸಿಪಿಗೆ. ಈ ರೆಸಿಪಿ ನೀವು ಮಾಡಿ ನೋಡ್ಕ್ಯಾರ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳ್ರಿ. ತವಾನ ಹೊಳ್ಳಿಸಿ ಹೊಳ್ಳಿಸಿ ಒಂದು ಸ್ವಲ್ಪ ಬೇಯಿಸ್ಕೋಬೇಕ್ರಿ ನೋಡ್ರಿ. ವಾವ್, ಸೂಪರಾಗಿ ಬಂದೈತೆ ನೋಡ್ರಿ.
ನೋಡಿದ್ರಲ್ಲ, ಇವಾಗ ನಿಮಗೆ ನಾನು ಬ್ರೆಡ್ನಿಂದ ದೋಸೆ ಯಾವ ಥರ ಮಾಡೋದು, ಏನೇನು ಸಾಮಗ್ರಿ ಹಾಕೋದಂತ ತೋರಿಸಿದ್ದೀನಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗೈತೆ ಅನ್ಕೋತಿದ್ದೀನಿ. ನೀವು ಕೂಡ ಈ ವಿಡಿಯೋ ಇದು ರೆಸಿಪಿ ಮಾಡಿ ನನ್ನ ಕಮೆಂಟ್ ಸೆಕ್ಷನಲ್ಲಿ ಹೇಳ್ತೀರಾ ಮತ್ತು ನೀವು ಮತ್ತು ನನಗೆ ಇನ್ನೂ ಹೆಚ್ಚಿನ ಸಪೋರ್ಟ್ ಮಾಡ್ತೀರಾ, ಇನ್ನೂ ಹೆಚ್ಚಿನ ರೆಸಿಪಿಗಳಿಗೆ ನಂಗೆ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಹಂಗೆ ಈ ವಿಡಿಯೋ ಇಷ್ಟ ಆದಲ್ಲಿ ನೀವು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಹಂಗೆ ನನಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ, ಮತ್ತು ಇಷ್ಟ ಇಷ್ಟ ಆಗಲಿಲ್ಲ ಅಂತ ಅಂದ್ರೂ ಕಮೆಂಟ್ ಸೆಕ್ಷನಲ್ಲಿ ಹೇಳ್ರಿ. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮತ್ತೊಂದು ರೆಸಿಪಿಯೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೇನೆ. ಎಲ್ಲರಿಗೂ ನನ್ನ ನಮಸ್ಕಾರಗಳು.